Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಮ್ಮನ ಮನೆಗೆ ಬಂದಿದ್ದೆ. ಹಾಗೆಯೇ ಇವತ್ತು ಚಿಕ್ಕಪೇಟೆಗೆ ಹೋಗೋ ಪ್ಲ್ಯಾನ್ ಕೂಡ ಇದೆ. ಸೊ ಅಲ್ಲಿ ಏನೆಲ್ಲ ತೊಗೊಳ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೋಗ್ತಾ ಇದ್ದೀನಿ. ತುಂಬ ಯೋಚನೆ ಮಾಡಿ ಹೋಗಬೇಕಾ ಬೇಡವಾ ಅಂತೆಲ್ಲ ಅಂದ್ಬಿಟ್ಟು ಆಮೇಲೆ ಫೈನಲಿ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು. ಸೊ ನನ್ನ ಜೊತೆ ಉಷಾಕನು ಕೂಡ ಬರ್ತಾರೆ. ಹಾಗೆ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಕೆಲಸಗಳೆಲ್ಲ ಇದೆ, ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಬಿಟ್ಟು ಹೋಗಬೇಕು. ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಮನೆಯಲ್ಲಿ ಕೆಲಸಗಳು ಕೂಡ ಜಾಸ್ತಿ ಇರುತ್ತೆ. ಹಾಗೆಯೇ ಅಪ್ಪುನ ಸ್ಕೂಲಿಗೆ ಬಿಡಬೇಕಾಗಿತ್ತು. ಬೆಳಗ್ಗೆ ನನಗೇನು ತಿಂಡಿ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಅಮ್ಮನ ಮನೆಗೇನೆ ಕರ್ಕೊಂಡು ಬಂದೆ ಅಪ್ಪುನ. ಸೊ ಅಪ್ಪುಗೆ ತಿಂಡಿ ತಿನ್ನಿಸಿ ಕಳಿಸಿ ನಾನು ಕೂಡ ತಿಂಡಿ ತಿನ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ಅಲ್ಲೆಲ್ಲ ಕೆಲಸಗಳನ್ನ ಕಂಪ್ಲೀಟ್ ಮಾಡಿಕೊಂಡು ಪೂಜೆ ಮಾಡಿ ಆಮೇಲೆ ನಾನು ಕೂಡ ಹೋಗಬೇಕು. ಸೊ ಬನ್ನಿ, ಇವತ್ತು ಯಾವ ರೀತಿ ಇರುತ್ತೆ ಬ್ಲಾಗ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಸೊ ಮನೆಗೆ ಬಂದು ಎಲ್ಲ ಕೆಲಸನ ಮಾಡಿ ಮುಗಿಸ್ಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ 12:30 ಆಗೋಗ್ಬಿಟ್ಟಿತ್ತು. ಇನ್ನು ಅಪ್ಪನ ಸ್ಕೂಲಿಂದ ಕೂಡ ಕರ್ಕೊಂಬರ್ಬೇಕಾಗಿತ್ತು. ಹಾಗೆ ನಮ್ಮ ತಾತ ಮತ್ತು ನಮ್ಮಪ್ಪ ಇಬ್ಬರು ಕೂಡ ಮನೆಗೆ ಬಂದಿದ್ದರು. ಅವರೊಟ್ಟಿಗೆ ಕುತ್ಕೊಂಡು ಮಾತಾಡಿ ಒಂದು ಸ್ವಲ್ಪ ಟೈಮೇ ಆಗೋಗ್ಬಿಡ್ತು. ಆಮೇಲೆ ಉಷಾಕಂಗೆ ಹೇಳಿದೆ, ಈ ರೀತಿಯಾಗಿ ನಮ್ಮ ಅಪ್ಪಾಜಿ ಬಂದಿದ್ದಾರೆ, ಆಮೇಲೆ ಪಾಪ ಬಂದಿದ್ದಾರೆ ಅಂತ. ಸೊ ಇವಾಗ ಹೊರಡ್ತೀನಿ ಅಂತ ಅಂದ್ಬಿಟ್ಟು ಆಮೇಲೆ ಮಮ್ಮಿ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಆಮೇಲೆ ಇವಾಗ ನಾನು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ.
ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಉಷಾಕ ನನಗಿಂತ ಫಸ್ಟೇ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಮೆಟ್ರೋಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಟೈಮ್ ಕೂಡ ಆಯಿತು. ಇವಾಗ ಹೋಗಿ ಅವ್ರನ್ನೂ ಕೂಡ ಮೀಟ್ ಮಾಡಬೇಕು. ಮತ್ತು ಚಿಕ್ಕಪೇಟೆನಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಏನೆಲ್ಲ ಶಾಪಿಂಗ್ ಮಾಡ್ತೀನಿ ಅನ್ನೋದನ್ನು ನಾನು ಮನೆಗೆ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನೂ ಐಡಿಯಾ ಇಲ್ಲ, ಸ್ಯಾರಿ ಒಂದು ತೊಗೋಬೇಕು ಅಂತ ಇದೆ. ನೋಡೋಣ ಹೇಗಾಗುತ್ತೆ ಶಾಪಿಂಗ್ ಅಂತ. ಸೊ ಈಗ ಮೆಟ್ರೋ ಬಂತು, ಫಸ್ಟಿಗೆ ಹೋಗ್ತೀನಿ. ಉಷಾಕ ಇವಾಗ ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಬೇಗ ಹೋಗ್ತೀನಿ.
ಸೊ ಚಿಕ್ಕಪೇಟೆಗೆ ನಾವು ಬರೋ ಅಷ್ಟೊತ್ತಿಗೆ ಟೈಮ್ ಆಗಲೇ 3 ಗಂಟೆ ಆಗೋಗ್ಬಿಟ್ಟಿತ್ತು. ಮತ್ತು ಮೆಟ್ರೋನಲ್ಲಿ ಬರೋವಾಗ ನಾವು ಮಳೆ ಬರ್ತಿದೆ ಅಂತಲೇ ಗೊತ್ತಾಗಲಿಲ್ಲ. ಬಟ್ ಹೊರಗಡೆ ಬಂದು ನೋಡಿದ್ರೆ ಫುಲ್ಲು ಜೋರು ಮಳೆ, ಒಂಥರ ಶಾಕ್ ಆದಂಗೆ ಆಯಿತು. ಅಯ್ಯೋ, ಈ ಮಳೆನಲ್ಲಿ ಹೆಂಗಪ್ಪ ಚಿಕ್ಕಪೇಟೆನಲ್ಲಿ ಶಾಪಿಂಗ್ ಮಾಡೋದು ಅಂತ. ಆಮೇಲೆ ಉಷಾಕ ಹೇಗಿದ್ರು ಛತ್ರಿ ತೊಗೊಂಡು ಬಂದಿದ್ರು. ಒಂದು ಸ್ವಲ್ಪ ದೂರ ಅಡ್ಜಸ್ಟ್ ಮಾಡ್ಕೊಂಡು ಇಬ್ಬರು ಒಟ್ಟಿಗೆ ಒಂದೇ ಛತ್ರಿನಲ್ಲಿ ಹೋದ್ವಿ. ಸ್ವಲ್ಪ ಮುಂದೆ ಬರ್ತಾ ಇದ್ದಾಗೇ ಛತ್ರಿನ ಕೂಡ ಮಾರ್ತಾಯಿದ್ರು. ನನಗಂತೂ ಬೇಕೇ ಬೇಕಾಗಿತ್ತು, ಯಾಕಂದರೆ ಒಂದು ಛತ್ರಿನಲ್ಲಿ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಆಗಲ್ಲ. ಸೊ ಇನ್ನೊಂದು ಛತ್ರಿನ ಕೂಡ ನಾನು ತೊಗೊಂಡೆ. 200 ರೂಪಾಯಿ ಹೇಳಿದ್ರು ನಿಜ. ಬೇರೆ ಟೈಮಲ್ಲಾದರೆ 80 ರೂಪಾಯಿ, 100 ರೂಪಾಯಿ ಈ ಥರ ಮಾರೋರು. ಅವತ್ತು ಮಳೆ ಬರ್ತಾ ಇದ್ದಿದ್ದ ಕಾರಣ 200 ರೂಪಾಯಿ ಹೇಳಿದ್ರು. ಮತ್ತು ನಮಗೂ ವಿಧಿ ಇರಲಿಲ್ಲ, ಬೇಕಾಗಿತ್ತು ಅಂದ್ಬಿಟ್ಟು ನಾವು ಕೂಡ ಛತ್ರಿನ ತೊಗೊಂಡ್ವಿ. ಒಂದು ಸ್ವಲ್ಪ ಮುಂದೆ ಬಂದು ನೋಡಿದ್ರೆ ಅಲ್ಲಿ ಇನ್ನೂ ತುಂಬ ದೊಡ್ಡ ಛತ್ರಿ <laughs> 200 ರೂಪಾಯಿಗೆ ಮಾರ್ತಾಯಿದ್ರು. ಸೊ ಏನೂ ಮಾಡೋದಕ್ಕಾಗಲ್ಲ, ಹೇಗಿದ್ರು ನನಗೆ ಆ ಟೈಮಿಗೆ ಛತ್ರಿ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ತೊಗೊಂಡೆ. ಒಂದೇನು ಅಂದರೆ ಜಾಸ್ತಿ ಜನ ಇರಲಿಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು.
ಸೊ ಫ್ರೆಂಡ್ಸ್, ನಮ್ಮ ಪುಣ್ಯಕ್ಕೆ ಛತ್ರಿ ಮಾರ್ತಾಯಿದ್ರು ಅಲ್ಲಿ. ಒಂದು ಛತ್ರಿ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಛತ್ರಿ ಮಾರೋರು ಇಲ್ಲ ಅಂದಿದ್ರೆ ಕತೆ ಏನು.
ಇವಾಗ ಫಸ್ಟು ಸ್ಯಾರಿನೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಾಗಿ ರಾಜ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬರೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಏನಂತಂದರೆ ಈಗ ಆಗಲ್ಲ, ರಾಜ ಮಾರ್ಕೆಟ್ ಹತ್ರ ಹೋಗಿ ಆಮೇಲೆ ಈ ಕಡೆ ಬರೋದಕ್ಕೆ. ಸೊ ನಿಯರ್ ಯಾವುದಿದೆ ಅದನ್ನೇ ಫಸ್ಟ್ ಮುಗಿಸ್ಕೊಂಬಿಡೋಣ ಅಂತ ಇವಾಗ ಈ ಕಡೆ ಹೋಗ್ತಾ ಇದ್ದೀವಿ.
ಸೊ ಫಸ್ಟಿಗೆ ನಾವು ಬಂದಿರೋದು ಶ್ರೀನಿಧಿ ಸಿಲ್ಕ್ಸಿಗೆ. ಇಲ್ಲಿ ನನಗೆ ತ್ರಿಬಲ್ ಕಲರ್ ಇರೋ ಅಂತಹ 3D sari, Mysuru crepe sari ಬೇಕಾಗಿತ್ತು. ಸೊ ಅದನ್ನು ನೋಡ್ತಾ ಇದ್ದೀನಿ. ಕಲರ್ ಆಪ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಒಂದು ಕಲರ್ನ ನಾನು ಇಟ್ಕೊಂಡ್ಬಿಟ್ಟಿದ್ದೆ ನನ್ನ ತಲೆಯಲ್ಲಿ, ಹೀಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದನ್ನು. ಸೊ ಅದನ್ನು ನಾನು ಅವ್ರಿಗೆ ತೋರಿಸ್ದೆ. ಬಟ್ ಆ ಥರ ಇರಲಿಲ್ಲ, ಒಂದು ಸ್ವಲ್ಪ ಸಿಮಿಲರಲ್ಲಿ ಇತ್ತು. ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಅದೇ ಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನೋಡೋಣ ಇನ್ನೊಂದು 2-3 ಶಾಪಲ್ಲಿ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಆ ಒಂದು ಸ್ಯಾರಿ ಏನಿತ್ತು ಅದು ಬಂದುಬಿಟ್ಟು 12,000 15,000 ಈ ರೀತಿ ಎಲ್ಲ ಇತ್ತು. ಇನ್ನೂ ಚಿಕ್ಕಪೇಟೆನಲ್ಲಿ ಇನ್ನೂ ಸುಮಾರಷ್ಟು ಶಾಪ್ಸ್ಗಳೆಲ್ಲ ಸಿಗುತ್ತೆ, ಅಲ್ಲಿ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ಮಾರುತಿ ಸಿಲ್ಕ್ಸ್ ಆಪೋಸಿಟಿನಲ್ಲೇ ಒಂದು ಶಾಪ್ ಇದೆ, Mysuru crepe silk buy one get one free ಅಂತ ಹಾಕಿದ್ರು. ಇದೇನು ಹೀಗೆ ಹಾಕಿದ್ದಾರಲ್ಲ buy one get one free ಅಂತ, ಸರಿ ನೋಡೋಣ ಬಾ ಅಕ್ಕ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಆಮೇಲೆ ಒಳಗಡೆ ಹೋದ್ಮೇಲೆ ಹೇಳಿದ್ರು ರಾ ಸಿಲ್ಕ್ ಅಂತ ಅಂದ್ಬಿಟ್ಟು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಮೈಸೂರು ಕ್ರೇಪಲ್ಲಿ ಯಾವುದಿದೆ ಕಲರ್ಸ್ ಎಲ್ಲ ತೋರಿಸಿ ಅಂದಿದ್ದಕ್ಕೆ ಒಂದಷ್ಟು ಕಲರ್ಸ್ ಎಲ್ಲ ತೋರಿಸಿದ್ರು. ಆಮೇಲೆ ನನಗೂ ಕೂಡ ಒಂದು ಸ್ಯಾರಿ ತುಂಬಾ ಇಷ್ಟ ಆಯಿತು. ಬಟ್ ಆಮೇಲೆ ನಮ್ಮ ಚಿಕ್ಕಮ್ಮನಿಗೆ ಕಾಲ್ ಮಾಡಿ ಕೇಳಿದ್ದಕ್ಕೆ ಅವರು ಬೇಡ, ಇನ್ನೂ ಚೆನ್ನಾಗಿರೋದೇ ಸಿಗುತ್ತೆ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಬೇರೆ ಶಾಪಿಗೆ ಬಂದ್ವಿ. ಸೊ ಇಲ್ಲಿ ನನಗೆ ಇವರು ಸೆಮಿ ಕ್ರೇಪಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಅಷ್ಟಾಗೇನು ಕಲೆಕ್ಷನ್ಸ್ ಇರಲಿಲ್ಲ, ಇದ್ದಿದ್ದೇ 3 ಕಲರು. ಸೊ ನನ್ಗೆ ಬೇಡ ಅಂದ್ಬಿಟ್ಟು ಆಮೇಲೆ ಬಂದೆ. ಅದೇ ಹೇಳ್ತಾರಲ್ಲ, ಒಂದಲ್ಲ ಇನ್ನೊಂದು ಶಾಪಲ್ಲಿ ನೋಡಿ ಚೆನ್ನಾಗಿರೋದು ತೊಗೊಳ್ಳೋಣ ಅನ್ನೋದು ಎಲ್ಲರ ತಲೆನಲ್ಲೂ ಇರುತ್ತೆ. ಬಟ್ ನನಗೆ ಅವತ್ತಿನ ದಿನ ಆಲ್ರೆಡಿ ತಲೆನಲ್ಲಿ ಒಂದು ಕಲರ್ ಫಿಕ್ಸ್ ಆಗಿಬಿಟ್ಟಿತ್ತು, ಅದೇ ಕಲರೇ ಬೇಕು ಅಂತ ಎಲ್ಲ ಶಾಪಲ್ಲೂ ನೋಡ್ತಾ ಇದ್ದೆ. ಯಾಕಂದರೆ ಚಿಕ್ಕಪೇಟೆನಲ್ಲಿ ಸುಮಾರಷ್ಟು ಕಲರ್ ಆಪ್ಷನ್ಸ್ ಸಿಗುತ್ತೆ, ಯಾಕೆ ಒಂದೇ ಶಾಪಿಗೆ ಸ್ಟಿಕ್ ಆನ್ ಆಗಬೇಕು, ನೋಡೋಣ ಒಂದು 2-3 ಕಡೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಿದ್ದು. ಅದಾದಮೇಲೆ ಇಲ್ಲಿ ಏನು ಹೇಳಿದೆ, 3D ಪ್ಯಾಟ್ರನಲ್ಲಿ ಒಂದಷ್ಟು ಕಲರ್ಸ್ ಎಲ್ಲ ತೋರಿಸಿದ್ರು. ಬಟ್ ಅಲ್ಲಿ ಇದ್ದಿದ್ದೇನೆಂದರೆ 4 ಕಲರ್ಸ್ ಅಷ್ಟೇ, ಅದು ಬಿಟ್ಟರೆ ಮಾಮೂಲಿ ಡ್ಯುಯಲ್ ಕಲರ್ ಇರೋದನ್ನು ತೋರಿಸಿದ್ರು. ಸೊ ಅದು ಅಷ್ಟಾಗೆ ನನಗಿಷ್ಟ ಆಗಲಿಲ್ಲ. ಸರಿ ಇನ್ನು ಉಷಾ ಅಕ್ಕ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಒಂದಷ್ಟು ಸೆಟ್ಟೆಲ್ಲ ನೋಡ್ತಾಯಿದ್ರು. ಹಾಗಾಗಿ ನಾನು ಕೂಡ ಸರಿ ಅಂದ್ಬಿಟ್ಟು ನೋಡ್ತಾಯಿದ್ದೆ. ನನಗೇನು ಗೊತ್ತಾ, ಇಲ್ಲಿ ಒಂದು ಜಡೆ ಬಿಲ್ಲೆ ತೊಗೋಬೇಕು ಅನ್ನೋದಿತ್ತು, ಅದು ಬಿಟ್ಟರೆ ಇನ್ನೇನು ನನ್ನ ತಲೆಯಲ್ಲಿ ಆರ್ಟಿಫಿಷಿಯಲ್ದು ತೊಗೋಬೇಕು ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಜಡೆ ಬಿಲ್ಲೆ ಒಂದು ತೊಗೋಬೇಕು, ಯಾಕೆ ಅಂತಂದರೆ ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ನನಗೆ ಅದೊಂದು ಎಕ್ಸ್ಪೀರಿಯನ್ಸ್ ಆಯಿತು. ರೆಂಟಿಗೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಹೋದೆ. ಬಟ್ ಆ ಟೈಮಲ್ಲಿ ನನಗೆ ರೆಂಟಿಗೆ ನಾನು ಯಾವ್ದು ಬುಕ್ ಮಾಡಿದ್ದೆ ಅದನ್ನು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ರು. ನನಗೆ ಅದು ತುಂಬ ಬೇಜಾರಾಗ್ಬಿಟ್ಟು ಆಮೇಲೆ ತೊಗೊಂಡೇ ಬಂದಿರಲಿಲ್ಲ. ಆಮೇಲೆ ಮೇಕಪ್ ಆರ್ಟಿಸ್ಟಿಗೆ ಕೇಳಿದ್ದಕ್ಕೆ ಪರವಾಗಿಲ್ಲ, ನಿಮ್ಮ ಹತ್ರ ಮಾಮೂಲಿ ಹೇರ್ ಲೆಂತ್ ಏನಿರುತ್ತೆ ಅದಕ್ಕೇ ಎಕ್ಸ್ಟೆನ್ಷನ್ ಹಾಕ್ಬಿಟ್ಟು ನಾನು ಮಾಡ್ಕೊಡ್ತೀನಿ ಬಿಡಿ, ತಲೆ ಕೆಡಿಸ್ಕೋಬಿಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟಿದ್ದೆ. ಬಟ್ ಆ ಟೈಮಲ್ಲಿ ನಂಗೆ ತುಂಬ ಬೇಜಾರಾಗಿತ್ತು. ಯಾಕಂದರೆ 1500ಗೆ ನಾನು ಜಡೆ ಬಿಲ್ಲೆನ ರೆಂಟಿಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಇಲ್ಲಿ ನೋಡೋಣ, ಕೇಳಿ ನೋಡೋಣ ಎಷ್ಟು ಕಡಿಮೆಗೆ ಹೇಳ್ತಾರೆ, ಅದ್ರ ಮೇಲೆ ನನಗಿಷ್ಟ ಆದರೆ ತೊಗೊಳ್ಳೋಣ ಅಂತ ಇದ್ದಿದ್ದು. ಬಟ್ ಅಲ್ಲಿ ತುಂಬ ಕಡಿಮೆಗೇ ಹೇಳ್ತಿದ್ರು ಫ್ರೆಂಡ್ಸ್. 1500ಗೆ ನನಗೆ ರೆಂಟಿಗೆ ತೊಗೊಳ್ತಾ ಇದ್ದೆ. ಬಟ್ ಇಲ್ಲಿ ಸೇಮ್ ಜಡೆ ಏನಿತ್ತು ಅದು 900, 950 1000 ಈ ರೇಂಜಿಗೆ ಹೇಳ್ತಿದ್ರು. ಸರಿ ನೋಡೋಣ ಅಂತ ಅಂದ್ಬಿಟ್ಟು ಒಂದಲ್ಲ ಇನ್ನೊಂದು ಶಾಪಲ್ಲಿ ನೋಡ್ತಾ ಇದ್ವಿ. ಸೊ ಫಸ್ಟಿಗೆ ಇಲ್ಲಿ ಬಂದುಬಿಟ್ಟು ಉಷಾಕ ಏನೋ ನೆಕ್ಲೆಸ್ ನೋಡ್ತಾ ಇದ್ದಾರೆ ಸೆಟ್ಟು. ಸೊ ಇದನ್ನು ಕೇಳಿದ್ರು. ಹೋಗಿದ ತಕ್ಷಣ ಅವರು ಪ್ರೈಸ್ 1800 ಅಂತ ಹೇಳಿದ್ರು. 1800 ನಿಜವಾಗ್ಲೂ ಸ್ವಲ್ಪ ಜಾಸ್ತಿನೇ ಆಯಿತು. ಒಂದು ಸ್ವಲ್ಪ ಬಾರ್ಗೇನ್ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಸುಮ್ಮನೆ ಅವ್ರು ಹೇಳಿದ ರೇಟ್ನ ಕೊಟ್ಬಿಟ್ಟು ಬಂದರೆ ಅಷ್ಟೇ, ಮೂರು ನಾಮ ಹಾಕ್ಸ್ಕೋಬೇಕಾಗತ್ತೆ. ಇನ್ನೂ ಒಳಗಡೆ ರಾಜ ಮಾರ್ಕೆಟಿಗೆ ಹೋದರೆ ಇನ್ನೂ ಕಡಿಮೆ ಕಡಿಮೆಗೆ ಸಿಕ್ಬಿಡತ್ತೆ. ಬಟ್ ಇಲ್ಲಿ ರೋಡ್ ಸೈಡಲ್ಲೇ ಸೆಲ್ ಮಾಡ್ತಿದ್ರಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಕಲೆಕ್ಷನ್ಸ್ನ ನೋಡ್ತಾ ಇದ್ವಿ. ಉಷಾಕನೂ ಕೂಡ ಇಷ್ಟ ಆಗಿ ಆಮೇಲೆ ಒಂದು ಸೆಟ್ಟನ್ನು ತೊಗೊಂಡ್ರು. ಸೊ ಫಸ್ಟ್ ಬಂದು ಈ ಒಂದು ಶಾಪಲ್ಲಿ ನೋಡಿದ್ವಿ. ಇಲ್ಲಿ ಅವ್ರು ತುಂಬ ಪ್ರೈಸ್ ಜಾಸ್ತಿ ಹೇಳ್ತಾಯಿದ್ರು. ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ಏನಂದರೆ ಅವ್ರು 1 ರೂಪಾಯಿ ಬಾರ್ಗೇನ್ <laughs> ಮಾಡೋದಕ್ಕೆ ಒಪ್ಕೊತಾನೆ ಇರಲಿಲ್ಲ. ಸರಿ ಅಲ್ಲಿ ನೋಡಿಬಿಟ್ಟು ಆಮೇಲೆ ಯಾವ್ದು ಸೆಟ್ ಆಯಿತು ಅದ್ರ ಬಗ್ಗೆ ಬಾರ್ಗೇನ್ ಮಾಡಿದ್ವಿ. ಅವ್ರು ಕಡಿಮೆ ಮಾಡಲಿಲ್ವಲ್ಲ, ಬೇರೆ ಶಾಪಿಗೆ ನೋಡೋಣ ಅಂತ ಅಂದ್ಬಿಟ್ಟು ಮುಂದೆ ಮುಂದೆ ಹೋದ್ವಿ.
ಆ್ಯಕ್ಚುಲಾಗಿ ಚೆನ್ನಾಗಿದೆ ಒಂಥರ ಗೆಜ್ಜೆ ಗೆಜ್ಜೆ ಥರ.
ಅದು ಪೂರ್ತಿ ಗೋಲ್ಡ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ.
ಇನ್ನೂ ಒಂದಷ್ಟು ಡಿಸೈನಲ್ಲಿ ನೋಡು, ಒಂದಕ್ಕೆ ಯಾಕೆ ಫಿಕ್ಸ್ ಆಗ್ತೀಯಾ?
ಅವನ ಹತ್ರ ಇತ್ತಲ್ಲ, ಅದು ಚೆನ್ನಾಗಿತ್ತು.
ಅಕ್ಕ ಇದು ನೋಡು, ಕಾಸಿನ ಸರ ಥರ ಬೇಡ ಬಿಡು.
ಸರ್,
ಎಲ್ಲ ಅಂಥದ್ದೇ ಇರೋದು.
ಇದರಲ್ಲಿ ಸ್ವಲ್ಪ ಬೇರೆ ತರ ಇರೋದಿದ್ರೆ ತೋರಿಸಿದ್ರ.
ಇಲ್ಲ ನೋಡಕ್ಕ.
इसमें फुल सेट अभी दिखाऊं क्या मैडम?
ಹಾಂ.
1800 का है।
ನೈ. ಇಸ್ಮೆ
नहीं, ये चीज दूसरा नहीं है, यही है।
ಇವತ್ತ ಏನು?
ಏನ್ ಕಡಿಮೆನೇ ಮಾಡಲ್ವಾ?
ಅಂತ
ಮೇಡಮ್, ಇದು ಎಂಟಿಕ್ ಐಟಮ್ ಆಗತ್ತಾ ಮೇಡಮ್?
ಬ್ಲ್ಯಾಕ್ ಆಗಿದೆ.
ಬೇರೆ ಪೀಸುನ ಬೇರೆ ಪೀಸ್ ಕೊಡ್ತೀರಾ ಮೇಡಮ್? ಸೇಮ್ ಪೀಸ್
ತೋರಿಸಿ ಬೇರೆ ಪೀಸ್.
ಅದೇ ಬೇಕು. ರೇಟ್ ಹೇಳಿ, ಏನು ಕೊಡ್ತೀರಾ ಮೇಡಮ್?
ಎಷ್ಟಿದೆ?
ನಾನಾ?
1200.
ಕಮ್ಮಿ ಮಾಡ್ಕೊಳ್ಳಿ.
ಯಾವ ರೇಂಜ್ಗೆ ಬೇಕು ಮೇಡಮ್? ರೇಟ್ ಹೇಳಿ.
ಅಲ್ಲ, ನೀವು ಹೇಳಿದ 1000 ತಾನೇ?
ಮೇಡಮ್.
900 ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ, ಹಾಂ, 700 ಮಾಡ್ಕೊಳ್ಳಿ.
नहीं, ರೇಟ್ಗೆ ಬರಲ್ಲ. ಸಿಂಗಲ್ ಸಿಂಗಲ್ ಆಗ ಸಿಂಗಲ್ ಆಗತ್ತೆ ರೇಟ್.
ಮಾಡ್ಕೊಡಿ. ಸಿಂಗಲ್ ಬೇಡ. ಸಿಂಗಲ್ 750 ಮಾಡ್ಕೊಡಿ ಹೋಗಿ.
होना तो मैडम एक रेट होगा तो 800 ಆಗುತ್ತೆ, नहीं होगा तो ಬರಲ್ಲ.
ಅದನ್ನೇ ಹೇಳಿದ್ದು, 750 ಮಾಡ್ಕೊಡಿ.
ಬರಲ್ಲ ಮೇಡಮ್, ಲಾಸ್ ಆಗತ್ತೆ ಮೇಡಮ್.
ಯಾಕೆ ಸರ್ ಲಾಸ್ ಆಗುತ್ತೆ? ಎಷ್ಟಿದು?
1200.
ಅದು ಕೊಡಿ ಇವಾಗ.
800 ಫೈನಲ್ ಆಗತ್ತೆ ಹೋನಾ ಬರಲ್ಲ ಮೇಡಮ್.
750 ಮಾಡ್ಕೊಡಿ ಅಷ್ಟೇ. 50 ರುಪೀಸ್ ಬಿಟ್ಕೊಡಲ್ವಲ್ಲ ನೀವು?
50 ರುಪೀಸ್ಗೆ ಇಲ್ಲ ಮೇಡಮ್, 200 ಡಿಸ್ಕೌಂಟ್ ಆಗತ್ತಾ ಮೇಡಮ್, ಜಾಸ್ತಿ ಇಲ್ಲ. ಬೆಳೋ 1200, 1300 ರೇಟ್.
ಆಯ್ತು, ಬೇರೆ ಪೀಸ್ ತೋರಿಸಿ.
ಸೊ ನನಗೆ ಈ ಒಂದು ಜಡೆ ಬಿಲ್ಲೆ ಏನಿದೆ ತುಂಬಾ ಇಷ್ಟ ಆಯಿತು. ಕೇಳಿದ್ದಕ್ಕೆ ಅವ್ರು ಬಂದು 1200 ಅಂತ ಹೇಳಿದ್ರು. ಆಮೇಲೆ ನಾನು ಕೂಡ ಸ್ವಲ್ಪ ಬಾರ್ಗೇನ್ ಮಾಡಿದೆ. ಆಮೇಲೆ ಫೈನಲಿ 950ಗೆ ಅವರು ನನಗೆ ಒಪ್ಕೊಂಡ್ರು. ಸರಿ ಅಂದ್ಬಿಟ್ಟು ತೊಗೊಂಡೆ. ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಬಾರ್ಗೇನ್ ಮಾಡಿದೆ. ನಾನು 750ಗೆ ಕೇಳಿದೆ. ಅವರಿಲ್ಲ ಮೇಡಮ್ ನಮಗೆ ತುಂಬ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಕೊನೆಗೆ 950ಗೆ ತೊಗೊಂಬಿಡೋಣ ಅಂತ ತೊಗೊಂಡೆ. ಯಾಕಂದರೆ ಮನೆಯಲ್ಲಿ ಏನಾರೋ ಫಂಕ್ಷನ್ಗಳು ಮಾಡ್ತಾನೆ ಇರ್ತೀವಿ. ಸೊ ಆ ಟೈಮಲ್ಲಿ ಯೂಸ್ ಆಗೇ ಆಗುತ್ತೆ ಅದೆಲ್ಲನೂ, ಹಾಗಾಗಿ ತೊಗೊಂಡೆ. ಇನ್ನು ಇವಾಗ ರಾಜ ಮಾರ್ಕೆಟ್ ಕಡೆ ಬಂದ್ವಿ. ರಾಜ ಮಾರ್ಕೆಟ್ ಕಡೆ ಬರ್ತಾ ಇದ್ದಂಗೆ ಫುಲ್ಲು ಜೋರು ಮಳೆ.
ನಾವಂತೂ ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋಕ್ಕಂತೂ ಜಾಗನೇ ಇರಲಿಲ್ಲ. ಯಾಕಂದರೆ ಎಲ್ಲ ಅಂಗಡಿಗಳ ಮುಂದೆನೂ ಆಲ್ರೆಡಿ ಒಂದಷ್ಟು ಜನ ನಿಂತ್ಕೊಂಡ್ಬಿಟ್ಟಿದ್ರು. ಇನ್ನು ನಾವು ಅಲ್ಲಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ಹೋದರೆ ನಮ್ಗೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಮೊದಲೇ ಬಂದಿರೋದ್ರೆ ಲೇಟು, ಅದ್ರ ಮಧ್ಯದಲ್ಲಿ ನಿಂತ್ಕೊಂಡು ಹೋದರೆ ಆಗಲ್ಲ ಅಂತ ಅಂದ್ಬಿಟ್ಟು ನಾವು ಮಾಮೂಲಿ ನಾವೇನೇನು ಶಾಪಿಂಗ್ ಮಾಡಬೇಕು ಆ ಕಡೆ ಶಾಪ್ಗಳ ಕಡೆನೇ ಹೋಗ್ತಾಯಿದ್ವಿ. ಇನ್ನು ಇವಾಗ ರಾಜ ಮಾರ್ಕೆಟ್ ಒಳಗಡೆ ಬಂದರೆ ಫಸ್ಟ್ ರೈಟ್ ತೊಗೋಬೇಕು. ಸೊ ರೈಟ್ ತೊಗೊಂಡ್ರೆ ಸ್ಟ್ರೈಟ್ ಹೋಗಿ ಮತ್ತೆ ಡೆಡ್ ಎಂಡಲ್ಲಿ ಲೆಫ್ಟಿಗೆ ತೊಗೋಬೇಕು. ಒಂದು ಲಾಸ್ಟ್ ಒಂದು ಶಾಪ್ ಇದೆ, ಪೂಜಾ ಫ್ಯಾಷನ್ಸ್ ಅಂತ. ಸೊ ಆ ಒಂದು ಶಾಪಿಗೆ ಹೋದ್ವಿ. ಅಲ್ಲಿ ಉಷಾಕ್ ಏನಂದರೆ ಅವರು ಯಾರೋ ಒಬ್ರಿಗೆ ಮುಖವಾಡ ತೊಗೋಬೇಕು ದೇವ್ರದ್ದು ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಅದನ್ನು ನೋಡೋದಕ್ಕೆ ಅಂತ ಹೋದ್ವಿ. ಬಟ್ ಅವ್ರು ಹೇಳಿದ ಪ್ರೈಸ್ ಕೇಳಿಬಿಟ್ರೆ <laughs> ನಿಜವಾಗ್ಲೂ ತೊಗೊಳ್ಳೋದೇ ಬೇಡ ಅಂತ ಅನ್ನಿಸ್ಬಿಡ್ತು. ಯಾಕಂದರೆ ಈ ತಂಜಾವೂರು ಪೇಂಟಿಂಗ್ ಎಲ್ಲ ಬರುತ್ತೆ ಅಲ್ವಾ, ಇವಾಗೆಲ್ಲ ಫುಲ್ ಟ್ರೆಂಡ್ ಇದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರ ಮುಖವಾಡ, ಅದೇ ಥರದ್ದೇ ಕೇಳಿದ್ದು. ಬಟ್ ಅವರು ವಿತೌಟ್ ಎನಿ ಜ್ಯುವೆಲರಿ 2500 ಅಂತ ಹೇಳಿದ್ರು, ಬರೀ ಆ ಫೇಸಿಗೆ ಮಾತ್ರನೇ. ಸೊ ನಮಗೆ ಅದು ತುಂಬಾ ಜಾಸ್ತಿ ಅಂತ ಅನ್ನಿಸ್ತು. ಪ್ಲಸ್ ಇನ್ನೊಂದೇನೆಂದರೆ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಸ್ಪೆಸಿಫಿಕ್ಕಾಗಿ ನಾವು ಶಾಪಿಂಗಿಗೆ ಅಂತ ಬಂದಾಗ ಪ್ರೈಸ್ ಅಂತೂ ಜಾಸ್ತಿ ಹೇಳೇ ಹೇಳ್ತಾರೆ, ಬಾರ್ಗೇನ್ ಅಂತೂ ಮಾಡಿ ತೊಗೊಳ್ಬೇಕು. ಸೊ ನಾವು ನಮ್ಮ ತಲೆನಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ವಿ, ಓಕೆ ಫೈನ್ ನೋಡಿಬಿಟ್ಟು ಯಾವ್ದು ಚೆನ್ನಾಗಿರುತ್ತೆ ಅದನ್ನು ತೊಗೊಳ್ಳೋಣ ಅಂತ. ಬಟ್ ಈ ಒಂದು ಶಾಪಿಗೆ ಬಂದಿದ್ದ ತಕ್ಷಣ ನನಗೆ ಈ ಒಂದು ಏನು ಪೇಂಟಿಂಗ್ ಎಲ್ಲ ಮಾಡಿ ಜ್ಯುವೆಲರೀಸ್ ಎಲ್ಲ ಹಾಕಿದ್ರು ಗೊತ್ತಾ, ಆ ಒಂದು ಲಕ್ಷ್ಮಿ ಮುಖ ನೋಡ್ತಾ ಇದ್ದಂಗೆ ತುಂಬ ಖುಷಿ ಆಗೋಯ್ತು. ಹಂಗೂ ಉಷಾಕಂಗೆ ಹೇಳ್ತಾ ಇದ್ದೆ, ಅಕ್ಕ ತುಂಬ ಚೆನ್ನಾಗಿದೆ ಎಷ್ಟು ಅಂತ ಕೇಳು ಅಂತ ಅಂದ್ಬಿಟ್ಟು. ಸೊ ಅವರು ಕೇಳಿದ ತಕ್ಷಣ ವಿತೌಟ್ ಪೇಂಟಿಂಗ್ ಇರೋದು ಬಂದು 2500, ವಿತ್ ಪೇಂಟಿಂಗು ಮತ್ತು ಜ್ಯುವೆಲರೀಸ್ ಎಲ್ಲ ಹಾಕಿರೋದು ಬಂದು 4500, 5500 ಈ ರೀತಿಯಾಗಿ ಹೇಳ್ತಾಯಿದ್ರು. ಅಬ್ಬಾ ಇಷ್ಟೊಂದು ರೇಟಾ ಅಂದ್ಬಿಟ್ಟು ಹಂಗೂ ನಾವು ಆ ಶಾಪಲ್ಲಿ ಏನೂ ತೊಗೊಳ್ಳಿಲ್ಲ, ಹೊರಗಡೆ ಬಂದ್ವಿ, ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಶಾಪಲ್ಲಿ ಅಂದರೆ ಪೂಜಾ ಫ್ಯಾಷನ್ಸ್ ಅಂತ ಏನಿದೆ ಅದ್ರ ಆಪೋಸಿಟಲ್ಲೇ ಒಂದು ಶಾಪ್ ಇದೆ. ಉಷಾಕ ಕುಚ್ಚೆಲ್ಲ ಹಾಕ್ತಾರೆ, ನಿಮಗೆ ಗೊತ್ತಿರುತ್ತೆ. ಸೊ ಅವ್ರಿಗೆ ಏನಾದ್ರು ಒಂದು ಬೇಕಾಗಿರುತ್ತೆ ಅಲ್ವಾ ಮೆಟೀರಿಯಲ್ಸ್ ಅದು ಇದು ಅಂತ. ಸೊ ಅದ್ರ ಬಗ್ಗೆ ಏನೋ ಕೇಳ್ತಾಯಿದ್ರು. ನಾನು ಕೂಡ ಹೊರಗಡೆ ನಿಂತ್ಕೊಂಡು ಉಷಾಕಂಗೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ತುಂಬ ಜೋರು ಮಳೆ ಫ್ರೆಂಡ್ಸ್, ಅದರಲ್ಲೂ ಕೂಡ ರೋಡೆಲ್ಲ ಫುಲ್ ಕೊಚ್ಚೆ ಆಗೋಗ್ಬಿಟ್ಟಿತ್ತು. ನಮ್ಗೆ ನಿಜವಾಗ್ಲೂ ಮಳೆ ಬರುತ್ತೆ ಅನ್ನೋ ಒಂದು ಥಾಟ್ ಕೂಡ ಇರಲಿಲ್ಲ. ಹೋಗೋದೇನೋ ಹೋಗ್ಬಿಟ್ವಿ, ಬಟ್ ಅಲ್ಲಿ ಮಳೆನಲ್ಲಿ ತಿರುಗಾಡಿದ್ದೇ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸಿದ್ದು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇನ್ನು ರಾಜ ಮಾರ್ಕೆಟ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ರೈಟ್ಗೆ ಒಂದು ಶಾಪ್ ಸಿಗುತ್ತೆ. ಲೈಕ್ ಅಲ್ಲಿ ಬೀಡ್ಸ್ ಎಲ್ಲ ಮಾರ್ತಿರ್ತಾರೆ ನೋಡಿ, ಬೀಡ್ಸ್ ಸರ ಅದನ್ನೆಲ್ಲ ಮಾಡ್ಕೊಡ್ತಾ ಇರ್ತಾರಲ್ವ. ಸೊ ಅಲ್ಲೇನೆ ಒಂದು ಎರಡು ಶಾಪ್ ಆದಮೇಲೆ ಅನ್ಕೋತೀನಿ ಒಂದು ಶಾಪ್ ಇರೋದು. ನಿಜ ಹೇಳ್ತೀನಿ, ಇಲ್ಲಿ ಜಸ್ಟ್ ನಾವು ಪಾಸ್ ಆಗ್ತಾಯಿದ್ವಿ ಅಷ್ಟೇನೆ. ಆ ಒಂದು ವರಮಹಾಲಕ್ಷ್ಮಿ ಇದು ಮುಖವಾಡನ ಕೇಳೋಣ ಅಂತ ಉಷಾಕ ಹೋಗಿದ್ದು, ಬಟ್ ಅವರು ವಿತೌಟ್ ಇದೇನಿದೆ ಅಲ್ಲ ಜ್ಯುವೆಲರೀಸ್ ಹಾಕಿರೋದು, ಸೊ ಅದಕ್ಕೆ 1500 ಅಂತ ಹೇಳಿದ್ರು. ವಿತ್ ಜ್ಯುವೆಲರೀಸ್ ಹಾಕಿರೋದು 2500 ಅಂತ ಹೇಳಿದ್ರು. ನಾವು ನಿಜವಾಗ್ಲೂ ಕೇಳ್ಬಿಟ್ಟೆ ಶಾಕ್ ಆಗೋಯ್ತು, 2500 ಅಷ್ಟೇನಾ ಅಂದ್ಬಿಟ್ಟು ಎರಡೆರಡು ಸರಿ ಕೇಳಿದ್ವಿ ನಾವು. ಅವರು ಹ್ಞೂ ಮೇಡಮ್ 2500 ಅಂತ. ಆಮೇಲೆ ಉಷಾಕ ಅಲ್ಲಿ ಒಂದು ಹೀಗೆ ಡೆಕೋರೇಟ್ ಎಲ್ಲ ಮಾಡಿಟ್ಟಿರೋದನ್ನು ಉಷಾಕ ಈಸ್ಕೊಂಡು ನೋಡಿದ್ರು. ಸೊ ತುಂಬಾ ಚೆನ್ನಾಗಿತ್ತು.
ಆಮೇಲೆ ನಾನು ಕೂಡ ಸರಿ ಅಕ್ಕ ನಾನು ತೊಗೊಂಡ್ಬಿಡ್ತೀನಿ, ಹೇಗಿದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೂ ಯೂಸ್ ಆಗುತ್ತೆ, ಮತ್ತು ವೈಭವಲಕ್ಷ್ಮಿ ಪೂಜೆ ಎಲ್ಲ ಮಾಡ್ತಾ ಇರ್ತೀನಿ ಅಲ್ಲ ಮನೆಯಲ್ಲಿ, ಸೊ ಯೂಸ್ ಆಗುತ್ತೆ ತೊಗೊಳ್ತೀನಿ ಅಂತ ಅಂದ್ಬಿಟ್ಟು ಹೇಳಿದೆ. ಆಮೇಲೆ ಉಷಾಕ ಸರಿ ಆಯಿತು ನಾನು ತೊಗೊಳ್ತೀನಿ ಕಣೆ ಅಂತ ಅಂದರು. ಸೊ ಇಬ್ಬರು ಕೂಡ ಹೀಗೆ ಅವರೊಂದು ನಾನೊಂದು ಅಂತ ಬೈ ಮಾಡಿದ್ವಿ. ಸೊ ಮನೆಗೆ ಹೋದ್ಮೇಲೆ ಯಾವ್ದು ಪರ್ಚೇಸ್ ಮಾಡಿದ್ದೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಜ ಹೇಳಬೇಕು ಅಂದರೆ ಪರ್ಸ್ನಲಿ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಒಂದು ಸ್ವಲ್ಪ ಏನಂದರೆ ಎಕ್ಸ್ಟ್ರಾ ಮೇಲ್ಗಡೆ ಜ್ಯುವೆಲರಿನ ಕೂಡ ಹಾಕಿಸ್ಕೊಂಡೆ. ಸೊ ಅದರಿಂದ ನನಗೆ 200 ರುಪೀಸ್ ಇನ್ನೂ ಎಕ್ಸ್ಟ್ರಾ ಆಯಿತು. ಶಾಪ್ನೇ ಬಂದುಬಿಟ್ಟು ಮಾ ನಾಗನೇಶಿ ಫ್ಯಾಷನ್ಸ್ ಅಂತ. ಸೊ ನೀವು ಮ್ಯಾಪ್ ಹಾಕ್ಕೊಂಡು ಕೂಡ ಹೋಗ್ಬೋದು, ಇಲ್ಲ ಅಂತಂದರೆ ರಾಜ ಮಾರ್ಕೆಟ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಸ್ಟ್ರೈಟ್ ಬಂದುಬಿಟ್ಟು ಫಸ್ಟ್ ರೈಟ್ ಏನು ಸಿಗುತ್ತೆ, ಸೊ ಅಲ್ಲೇ ಎರಡನೇ ಶಾಪ್ ಅಂತ ಅಂದ್ಕೊಳ್ತೀನಿ. ಸೊ ನೋಡ್ಬೋದು ನೀವು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಸಿಫಿಕ್ ಆಗಿ ಮುಖವಾಡ ತೊಗೊಳ್ಬೇಕು ಅಂತ ಅಂದ್ಕೊಂಡಿತ್ತು ಹೋಗಬೇಕು ಅಂದರೆ ಈ ಒಂದು ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ, ನಿಜ ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಈಗ ಹಬ್ಬ ಹತ್ರ ಹತ್ರ ಆಗ್ತಿದ್ದಂಗೆ ರೇಟ್ ಸ್ವಲ್ಪ ಜಾಸ್ತಿ ಮಾಡ್ಬೋದೇನೋ ನನಗೆ ಗೊತ್ತಿಲ್ಲ, ಬಟ್ ಈ ಒಂದು ಶಾಪಲ್ಲಿ ಮಾತ್ರ ಅವ್ರು ಏನು ರೇಟ್ ಜಾಸ್ತಿ ಮಾಡಲ್ಲ, ಇರೋ ಪ್ರೈಸಲ್ಲೇ ನಾವು ಸೆಲ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಒಂದ್ಸಲಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಏನಾದ್ರು ಬೇಕಾದರೆ ಹೋಗಿ ಬೈ ಮಾಡಿ. ಹಾಗೆಯೇ ಬ್ಯಾಂಗಲ್ಸ್ ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು ಶಾಪಿಗೆ ಬಂದ್ವಿ. ನಾವು ರೆಗ್ಯುಲರಾಗಿ ತುಂಬ ವರ್ಷಗಳಿಂದ ಇದೇ ಶಾಪ್ಗೆ ಬರೋದು. ಸೊ ಈ ಒಂದು ಶಾಪಲ್ಲಿ ನನ್ನ ತಂಗಿಗೆ ಅಂತ ಅಂದ್ಬಿಟ್ಟು ಅವಳ ಸ್ಯಾರಿ ಮ್ಯಾಚಿಂಗ್ ಬಳೆನ ತೊಗೊಂಡೆ. ಸೊ ಆಮೇಲೆ ಅಲ್ಲಿಂದ ನಾವು ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಅದೇನು ಮುಖವಾಡ ತೊಗೊಂಡ್ವಿ ಅಲ್ವಾ ದೇವ್ರದ್ದು, ಅದಕ್ಕೆ ಅಂತ ಒಂದು ಬಾಕ್ಸ್ ಬೇಕಾಗಿತ್ತು. ಸೊ ಆ ಬಾಕ್ಸ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಸೊ ಹೀಗೆ ಕಟ್ ರೋಡ್ ಇರುತ್ತಲ್ಲ ಅಲ್ಲಿಂದನೇ ಹೋಗ್ತಾ ಇದ್ದೀವಿ. ಮತ್ತು ರಾಜ ಮಾರ್ಕೆಟ್ ಒಳಗಡೆಯಿಂದ ಬರಬೇಕು ಅಂದರೆ ಅಲ್ಲಿ ಸುಮ್ಮನೆ ಹಿಂಸೆ ಬೇಡ ಅಂತ ಅಂದ್ಬಿಟ್ಟು. ಮತ್ತು ಮೇಯ್ನಾಗಿ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ ಏನೇನು ತೊಗೊಳ್ಬೇಕು ಅದಷ್ಟೇ ಇವತ್ತು ಬೈ ಮಾಡ್ಕೊಂಡು ಹೋಗಬೇಕು ಅಂತ. ಯಾಕಂದರೆ ಅದು ಇದು ನೋಡೋದಕ್ಕೆ ಫಸ್ಟ್ ಆಫ್ ಆಲ್ ಟೈಮ್ ಇರಲಿಲ್ಲ, ಜೊತೆಗೆ ಮಳೆ ಬೇರೆ, ಸುಮ್ಮನೆ ನಮಗೆ ಹಿಂಸೆ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಅಷ್ಟೇನೆ. ನನಗಂತೂ ಫುಲ್ಲು ಕಾಲು ನೋವು ಬಂದ್ಬಿಟ್ಟಿತ್ತು. ಏನು ಸ್ಟಾರ್ಟಿಂಗಲ್ಲಿ ಚಿಕ್ಕಪೇಟೆಗೆ ಹೋದಾಗ ಅಷ್ಟಾಗೇನೂ ಅನಿಸ್ತಿರ್ಲಿಲ್ಲ, ಬಟ್ ಹೋಗ್ತಾ ಹೋಗ್ತಾ ಫುಲ್ಲು ಹಿಂಡಿನೇ ನೋವು ಬಂದ್ಬಿಟ್ಟಿತ್ತು. ಹಾಗಾಗಿ ಯಾವುದಾದ್ರೂ ಒಂದು ಶಾಪ್ಗೆ ಹೋಗಿ ಒಂದು 5 ನಿಮಿಷ ಕೂತ್ಕೊಂಡ್ಬಿಡೋಣ ಕಣಪ್ಪ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಹಾಗೆಯೇ ಇವಾಗ ಅದು ಫ್ಲವರ್ಸ್ ಎಲ್ಲ ಬೇಕಿದೆ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ಉಷಾ ಅಕ್ಕ ರಾಜ ಮಾರ್ಕೆಟ್ ರೋಡ್ ಅಂದರೆ ಅವಿನ್ಯೂ ರೋಡ್ ಏನಿದೆ, ಸೊ ಅಲ್ಲಿ ಬಂದುಬಿಟ್ಟು ಇವಾಗ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ಆಪೋಸಿಟ್ ಏನಿದೆ ಅಲ್ಲ ಮೆರೂನ್ ಕ್ರಿಯೇಷನ್ಸ್ ಅಂತ, ಸೊ ಆ ಒಂದು ಶಾಪಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಂದುಬಿಟ್ಟು ನನಗೆ ಒಂದು ಫ್ಲವರ್ದು ಕ್ರೀಪರ್ ಏನಿತ್ತು ತುಂಬಾ ಇಷ್ಟ ಆಯಿತು. ಇದು ಎಷ್ಟು ಅಂತ ಕೇಳಿದೆ, ಅವ್ರು 300 ಅಂತ ಹೇಳಿದ್ರು. ನನಗೆ ನಿಜವಾಗ್ಲೂ ಅದನ್ನು ಬೈ ಮಾಡಬೇಕು ಅಂತ ಇತ್ತು, ಬಟ್ ಪ್ರೈಸ್ ಯಾಕೋ ನಂಗೆ ಸ್ವಲ್ಪ ಜಾಸ್ತಿ ಅಂತಲೇ ಅನ್ನಿಸ್ತು. ಅಲ್ಲಿ ಸೈಡಲ್ಲಿದೆ ನೋಡಿ ಒಂದು ಕ್ರೀಪರ್ ಥರ, ಸೊ ಅದು ನಂಗೆ ತುಂಬಾ ಇಷ್ಟ ಆಯಿತು. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಅದೇ ಶಾಪ್ಗೆ ಹೋಗ್ಬಿಟ್ಟು ಕೇಳ್ತೀನಿ. ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ಅಲ್ಲ, ಸೊ ಅದನ್ನು ತೋರಿಸ್ಬಿಟ್ಟು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಉಷಾಕಂಗೆ ಈ ರೀತಿ ರೋಸ್ ಫ್ಲವರ್ಸ್ ಎಲ್ಲ ಬೇಕಾಗಿತ್ತಂತೆ, ಸೊ ಅದಕ್ಕೆ ಅಂತ ಕೇಳಿದ್ರು. ಆಮೇಲೆ ಅವರು ಎಷ್ಟೋ ಪ್ರೈಸ್ ಜಾಸ್ತಿ ಹೇಳಿದ್ರು ಅಂತ ಉಷಾಕ ತೊಗೊಳೋದಕ್ಕೆ ಹೋಗಲಿಲ್ಲ. ಆಮೇಲೆ ಹೀಗೆ ಸ್ಯಾರಿ ಬೇಕಾಗಿತ್ತು ನನಗೆ ಅಂತ ಅಂದ್ಬಿಟ್ಟು ಮಾಮೂಲಿ ಚಿಕ್ಕಪೇಟೆ ರೋಡ್ ಏನಿದೆ, ಸುದರ್ಶನ್ ರೋಡ್ ಇದೆಯಲ್ಲ, ಸೊ ಅಲ್ಲಿ ನಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಒಬ್ಬರು ಹೀಗೇನೆ ಬನ್ನಿ ಮೇಡಮ್ ನಮ್ಮದು ಹೋಲ್ಸೇಲ್ ಶಾಪ್ ಇದೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಸೊ ಅಲ್ಲಿಗೆ ಬಂದುಬಿಟ್ಟು ಇವಾಗ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ದೀವಿ. ಸೊ ಇದು ಬಂದುಬಿಟ್ಟು ಹೋಲ್ಸೇಲ್ ಶಾಪು. ನೀವು ಯಾರಾದರೂ ಬಿಸ್ನೆಸ್ ಮಾಡ್ತೀರಾ ಸ್ಯಾರಿ ಬಿಸ್ನೆಸ್ ಅಂತಂದರೆ ನೀವು ಖಂಡಿತ ಈ ಒಂದು ಶಾಪಿಗೆ ಬರ್ಬೋದು. ಅಂದರೆ ಲೈಕ್ ಅವ್ರು ತುಂಬ ಕಡಿಮೆ ಪ್ರೈಸ್ಗೆ ಹಾಕೊಡ್ತೀನಿ ರೇಟ್ಗೆ ಅಂತೆಲ್ಲ ಹೇಳಿದ್ದಾರೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನಾನು ಕಾರ್ಡ್ ಕೂಡ ಮೆನ್ಷನ್ ಮಾಡ್ತೀನಿ ಅವ್ರದ್ದು. ಸೊ if in case ನಿಮಗೆ ಬೇಕಂತಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರನ್ನ. ಸೊ ಇವಾಗ ಸ್ಯಾರಿ ಏನು ನೋಡ್ತಾ ಇದ್ದೀವಿ. ಈ ಫಸ್ಟ್ ಸ್ಯಾರಿ ಬಂದುಬಿಟ್ಟು ಉಷಾಕಂಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ ಕಲೆಕ್ಷನ್ನ. ಹಾಗೆಯೇ ನನಗೆ ಮೇಯ್ನಾಗಿ ಏನಂದರೆ ಇವಾಗ ನನ್ನ ತಂಗಿ ಸೀಮಂತಕ್ಕೆ ನಾನು ಕೂಡ ಒಂದು ಸೀರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಇವಾಗ ನನ್ನ ತಂಗಿನೂ ಕೂಡ ಆಲ್ಮೋಸ್ಟ್ ಗ್ರೀನೇ ಹಾಕೊಳ್ತಾಳೆ. ನಾನು ನನ್ನ ಫ್ರೆಂಡ್ ಹತ್ರ ಕೂಡ ಗ್ರೀನ್ ಸ್ಯಾರಿ ತೊಗೊಂಡಿದ್ದೆ. ಬಟ್ ನಂದು ಅವಳದು ಸಿಮಿಲರ್ ಆಗೋಗ್ಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ನಾನೇ ಓಕೆ ಬೇರೆ ಸೀರೆ ತೊಗೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಸೊ ನಾನು ಯಾವ ಸೀರೆ ತೊಗೊಳ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಹೋಗಿದ ತಕ್ಷಣ ನಮಗೆ ಎಲ್ಲ ಪ್ಯಾಟ್ರನಲ್ಲೂ ಒಂದಷ್ಟು ಕಲರ್ಸ್ನ ತೊಗೊಂಬಂದು ತೋರಿಸಿದ್ರು. ಸೊ ನಿಮ್ಗೆ ಯಾವ ಪ್ಯಾಟ್ರನ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಅದರೊಳಗೆ ಯಾವ್ಯಾವ ಕಲರ್ಸ್ ಇದೆ ಅದನ್ನು ತೊಗೊಂಡು ಬಂದು ತೋರಿಸ್ತೀನಿ ಅಂತ ಅಂದ್ಬಿಟ್ಟು. ಸೊ ನಿಜ ಹೇಳ್ತೀನಿ, ತುಂಬ ರೀಸನಬಲ್ ಪ್ರೈಸಲ್ಲೇ ಅವರು ತೋರಿಸ್ತಾ ಇದ್ದಿದ್ದು. ನನಗೂ ಏನೂ ಜಾಸ್ತಿ ಪ್ರೈಸಲ್ಲಿರೋದು ತೊಗೋಬೇಕು ಅಂತ ಇರಲಿಲ್ಲ. ಯಾಕೆ ಅಂದರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ, ನನ್ನ ತಂಗಿ ಸೀಮಂತ ಫಂಕ್ಷನ್, ಸೊ ಈ ರೀತಿ ತುಂಬಾ ಸ್ವಲ್ಪ ಜಾಸ್ತಿ ಮನೆಯಲ್ಲಿ ಫಂಕ್ಷನ್ಗಳಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ದುಡ್ಡು ಖರ್ಚು ಮಾಡೋಣ ಅನ್ನೋದು ಅಷ್ಟೇನೆ. ಯಾಕಂದರೆ ಎಲ್ಲನೂ ತೊಗೋಬೇಕು, ಎಲ್ಲನೂ ಮಾಡಬೇಕು ಅನ್ನೋದು ಇಲ್ಲ.
ನಮ್ಮ ಅಕ್ಕ ಉಷಾ, ನಮ್ಮ ಅಕ್ಕ ವಿಡಿಯೋ ಮಾಡ್ಕೊಟ್ಲು ಅಂತೇಳಿ ನನ್ಗೊಂಚೂರು ಪ್ರಮೋಷನ್ ಮಾಡು.
ಸೊ ಒಂದಷ್ಟು ನನ್ನ ತಲೆನಲ್ಲೂ ಕೂಡ ಬಜೆಟ್ ಇತ್ತು, ಇದರಲ್ಲೇ ತೊಗೋಬೇಕು ಅಂತ ಅಂದ್ಬಿಟ್ಟು.
ಕಷ್ಟ.
ಸೊ ಆ ಪ್ರಕಾರದಲ್ಲಿ ನೋಡ್ತಾ ಇದ್ದೀನಿ. ಸೊ ಫಸ್ಟ್ ಬಂದು ಈ ಒಂದು ಸ್ಯಾರಿನ ತೋರಿಸಿದ್ರು.
ಹೌದಾ? ಹಾ,
ಉಷಾಕಂಗಂತೂ ಈ ಸ್ಯಾರಿನ ನಾನು ಮೈ ಮೇಲೆ ಹಾಕ್ತಾ ಇದ್ದಿದ್ದಂಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕಣೆ, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ನನಗೂ ಕೂಡ ಇಷ್ಟ ಆಯಿತು. ಬಟ್ ಏನಂದರೆ ಇದರೊಳಗೆ ನನಗೆ ಲೈಟ್ ಕಲರ್ ಬೇಕಿತ್ತು, ತುಂಬ ಜಾಸ್ತಿ ಡಾರ್ಕ್ ಕಲರ್ಸ್ ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ.
ನೋಡೋಣ ಇರು, ಬೇರೆ ಬೇರೆ ಯಾವ್ಯಾವ ಕಲರ್ ತರ ತೋರಿಸ್ತಾರೆ.
ಸೊ ಕೇಳಿದೆ. ಆಮೇಲೆ ಇದರೊಳಗೆ ಒಂದು 2-3 ಕಲರ್ ಅಷ್ಟೇನೆ ತೋರಿಸಿದ್ದು. ಬಟ್ ಅದು ನಂಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಸೊ ಬೇರೆ ಕಲರ್ಸ್ನ ಕೇಳಿದೆ. ಸೊ ಈಗ ಬೇರೆ ಕಲರ್ಸ್ನ ತೋರಿಸ್ತಾ ಇದ್ದಾರೆ ಅವರು. ನೋಡ್ಬೋದು, ಈ ಕಲರ್ ತೋರಿಸಿದ್ರು. ನನಗೆ ನೇವಿ ಬ್ಲೂಗೆ ಪರ್ಪಲ್ ಕಲರ್ ತೋರಿಸಿದ್ರಲ್ಲ, ಸಖತ್ ಇಷ್ಟ ಆಯಿತು ಅದು. ಅದಾದಮೇಲೆ ಉಷಾಕಂಗೆ ಈ ಒಂದು ಸ್ಯಾರಿನ ತೋರಿಸ್ತಾ ಇದ್ದಾರೆ ಅವರು. ಉಷಾಕನೂ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ಕೆಳಗಡೆ ಬಂದುಬಿಟ್ಟು ಸ್ವಲ್ಪ ಲೈಟ್ ಕಲರ್ ಇರೋದ್ರಿಂದ ಅದು ಏನಾದ್ರು ಕೊಳೆ ಆಗ್ಬೋದು ಅಂತ ಅಂದ್ಬಿಟ್ಟು ಆ ಥರ ಯೋಚನೆ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಒಂದು 20 ನಿಮಿಷ ಅಂತ ಅಂದ್ಕೊಳ್ತೀನಿ, ಬೇಗನೆ ಶಾಪಿಂಗ್ ಮುಗ್ದೋಯ್ತು. ನನಗೆ ಒಂದು ಆ ಕಲರ್ ಇಷ್ಟ ಆಯಿತು ಸ್ಯಾರಿ, ಅದನ್ನು ಬೈ ಮಾಡಿದೆ. ಹಾಗೆಯೇ ಈ ಒಂದು ಗ್ರೀನ್ ಸ್ಯಾರಿ ಏನಿತ್ತು ಅದನ್ನು ಕೂಡ ಬೈ ಮಾಡಿದೆ. ಆಮೇಲೆ ಫೈನಲಿ ಅದನ್ನು ಕೊಟ್ಬಿಟ್ಟು ಬೇರೆ ಕಲರ್ನ ತೊಗೊಂಡು ಬಂದೆ, ಇನ್ನೇನು ಬಿಲ್ಲಿಂಗ್ ಮಾಡಿಸೋ ಟೈಮಲ್ಲಿ. ಸೊ ಏನು ತೊಗೊಂಡೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಶಾಪ್ ಲೊಕೇಶನ್ನು, ಶಾಪ್ ನೇಮ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಕೂಡ ಒಮ್ಮೆ ವಿಸಿಟ್ ಮಾಡ್ಬೋದು. ಹಾಗೆಯೇ ನೀವೇನಾದ್ರು ಸೇಲ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ರೆ, ಹೋಲ್ಸೇಲ್ಗೆ ಸ್ಯಾರಿ ತೊಗೋಬೇಕು
ಹೇಗಿತ್ತು ಅಕ್ಕ ಶಾಪಿಂಗು?
ಸಖತ್ತಾಗಿತ್ತು. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಮಾಡ್ಕೊಂಡ್ ಬಂದಿದೀವಿ.
ಅಂತಂದರೆ ನೀವು ಇಲ್ಲಿ ಕೂಡ ಬಂದು ಪರ್ಚೇಸ್ ಮಾಡ್ಬೋದು.
ಒಳ್ಳೊಳ್ಳೆ
ಸ್ಯಾರಿ ಮಾತ್ರ
ಸೊ ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ಎಲ್ಲನೂ
ಪ್ರೈಸ್ ಅಲ್ಲಿ
ಸಖತ್ತಾಗಿದೆ.
ಹಾಕಿರ್ತೀನಿ, ಚೆಕ್ ಮಾಡಿ.
ಸ್ಯಾರಿ
ಯಾವುದೇ ರೀತಿ ಅಂದರೆ ಕೊಲಾಬ್ರೇಷನ್
ಹಾ,
ಫೇಸು ಸಖತ್ತಾಗಿದೆ.
ಅಲ್ಲ ಫ್ರೆಂಡ್ಸ್. ಫಸ್ಟಿಗೆ ಅಂದ್ಕೊಂಬಿಡೋದು ಯೂಟ್ಯೂಬರ್ಸ್ ಎಲ್ಲರೂ ಬೇಕು ಬೇಡ
ಆ
ಲಕ್ಷ್ಮಿ ಮುಖವಾಡ ಅಂತೂ ಸಖತ್ತಾಗಿರೋ ಸಿಕ್ತು ಮಾತ್ರ.
ಅದಕ್ಕೆ ಅಂತ ಕೊಲಾಬ್ರೇಷನ್ಸ್ ಅಂತ.
ಅಲ್ಲ, ಈ ಪ್ರೈಸಿಗಂತೂ ಖಂಡಿತ ನಿಮ್ಗೆ ಎಲ್ಲೂ ಹುಡ್ಕೋರು ಸಿಗಲ್ಲ ಅಂತ ಅನ್ಕೋತೀನಿ ನಾನು.
ನಿಜವಾಗ್ಲೂ ಕೊಲಾಬ್ರೇಷನ್ ಅಲ್ಲ, ನಾನು ಹೋಗಿ ದುಡ್ಡು ಕೊಟ್ಬಿಟ್ಟು ತೊಗೊಂಡು ಬಂದೆ. ನಂಗೆ ತುಂಬ ರೀಸನಬಲ್ ರೇಟ್ ಅಂತ ಅನ್ನಿಸ್ತು.
ನಾವು ಜಾಸ್ತಿ ಹುಡ್ಕಕ್ ಹೋಗಿಲ್ಲ,
ಸೊ ಹಾಗಾಗಿ ನಿಮ್ಮ ಜೊತೆನೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಒಂದ್ ಕಡೆ ಕಮ್ಮಿ ಸಿಕ್ತು ಅಂತ ತಗೊಂಡ್ಬಿಟ್ವಿ ಅಷ್ಟೇ.
ಯಾಕಂದರೆ ನೀವು ಏನಾದರೂ ಹೋಗಿ ಬೈ ಮಾಡ್ತೀರಾ ಅಂತಂದರೆ ನಿಮಗೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಅಷ್ಟೇ.
ಆಮೇಲೆ ಕಲೆಕ್ಷನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ಯಾರೀಸ್ದು. ಹೇಗಿತ್ತು ಅಕ್ಕ ಶಾಪಿಂಗು?
ಸಖತ್ತಾಗಿತ್ತು. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಮಾಡ್ಕೊಂಡ್ ಬಂದಿದೀವಿ. ಒಳ್ಳೊಳ್ಳೆ ಪ್ರೈಸ್ ಅಲ್ಲಿ.
ಸ್ಯಾರಿ ಮಾತ್ರ ಸಖತ್ತಾಗಿದೆ.
ಸ್ಯಾರಿ ಫೇಸು ಸಕ್ಕತ್ತಾಗಿದೆ.
ಹಾ, ಲಕ್ಷ್ಮಿ ಮುಖವಾಡ ಅಂತೂ ಸಖತ್ತಾಗಿರೋ ಸಿಕ್ತು ಮಾತ್ರ.
ಅಲ್ಲ, ಈ ಪ್ರೈಸಿಗಂತೂ ಖಂಡಿತ ನಿಮ್ಗೆ ಎಲ್ಲೂ ಹುಡ್ಕೋರು ಸಿಗಲ್ಲ ಅಂತ ಅನ್ಕೋತೀನಿ ನಾನು. ನಾವು ಜಾಸ್ತಿ ಹುಡ್ಕಕ್ ಹೋಗಿಲ್ಲ, ಒಂದ್ ಕಡೆ ಕಮ್ಮಿ ಸಿಕ್ತು ಅಂತ ತಗೊಂಡ್ಬಿಟ್ವಿ ಅಷ್ಟೇ.
ಹೌದು. ಆಮೇಲೆ ಕಲೆಕ್ಷನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ಯಾರೀಸ್ದು. ಆಮೇಲೆ
ಸ್ಯಾರಿ ಮಾತ್ರ ಸಕ್ಕತ್ತಾಗಿದೆ. ನೆಕ್ಸ್ಟ್ ಟೈಮ್ ಬಂದ್ರೆ ಮಾತ್ರ ಅದೇ ಅಂಗಡಿಗೆ ಹೋಗೋದು ನಾವು, ಗ್ಯಾರಂಟಿ.
ನಿಜ ತುಂಬಾ ಚೆನ್ನಾಗಿದೆ ಮಾತ್ರ.
ಹಾ ಹೌದು, ಕಲೆಕ್ಷನ್ ಚೆನ್ನಾಗಿದೆ ಮತ್ತೆ ಪ್ರೈಸು ವರ್ತ್ ಇದೆ.
ಹೌದು. ಸೊ ಓಕೆ, ಇವಾಗ ಅಲ್ಲಿ ಒಂದು ಶಾಪ್ ನೋಡಿದ್ವಿ, ಬ್ಲೌಸ್ ಶಾಪು. ಸೊ ಅಲ್ಲಿಗೆ ಹೋಗ್ತಾ ಇದೀವಿ, ಆನ್ the ವೇನೇ ಇರೋದು. ಹೀಗೆ ನೋಡ್ಕೊಂಡು ಹೋಗೋಣ ಅಂತ.
ಫಸ್ಟ್ ಏನಾದ್ರು ಹೊಟ್ಟೆಗೆ ತಿನ್ನೋಣ, ಹೊಟ್ಟೆ ಹಸಿತಾ ಇದೆ ತುಂಬಾ.
ಸೊ ಬನ್ನಿ, ಹಾಗೆ ಅಲ್ಲಿ ಏನಾರ ತಿನ್ಕೊಂಡು ಹೋಗೋಣ.
ಸೊ ಶಾಪಿಂಗ್ ಅಂತೂ ಆಲ್ಮೋಸ್ಟ್ ಎಲ್ಲನೂ ಆಯಿತು. ಹಾಗೆ ನನಗೆ ಸೇಫ್ಟಿ ಪಿನ್ಸ್ ಎಲ್ಲ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಒಂದಷ್ಟು ಸೇಫ್ಟಿ ಪಿನ್ಸ್ ಎಲ್ಲ ತೊಗೊಂಡೆ. ಸೊ ಕಂಪ್ಲೀಟ್ ಒಂದು ಬಂಚಿಗೆ ಬಂದುಬಿಟ್ಟು 50 ರೂಪಾಯಿ ಅಂತ ಹೇಳಿದ್ರು. ಅಂದರೆ ಅದರೊಳಗೆ 9 ಸೆಟ್ ಏನೋ ಬರುತ್ತಂತೆ. ಸೊ ಅದನ್ನು ತೊಗೊಂಡೆ 2 ಸೆಟ್ಟು. ಅದಾದಮೇಲೆ ಇವಾಗ ತುಂಬ ಹೊಟ್ಟೆ ಹಸಿತಾಯಿತು ಅಂತ ಅಂದ್ಬಿಟ್ಟು ಅಲ್ಲಿ ಬೇಲ್ಪುರಿನ ತೊಗೊಂಡಿದ್ವಿ. ಉಷಾಕ ಬರ್ಗರ್ ಏನೋ ತೊಗೊಂಡ್ರು. ಸೊ ತೊಗೊಂಡು ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಮೇಲೆ ಮುಂದೆ ಹೋದ್ವಿ. ಸೊ ಅಲ್ಲಿ ನಾನು ಒಂದು ಬ್ಲೌಸ್ ಕಲೆಕ್ಷನ್ನ ನೋಡಿದ್ದೆ, ಹೊರಗಡೆ ಹಾಕಿದ್ರು. ಚಕ್ರೇಶ್ವರಿ ಸೊಸೈಟಿ ಸಿಲ್ಕ್ಸ್ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಶಾಪ್ ಇದೆ. ಅದ್ರ ಕೆಳಗಡೆನೇ ಈ ರೀತಿಯಾಗಿ ಬ್ಲೌಸ್ ವರ್ಕ್ ಆಗಿರೋದನ್ನೆಲ್ಲ ಹಾಕಿದ್ರು ಅವರು. ಸರಿ ನೋಡ್ಕೊಂಬರೋಣ ಕೇಳೋಣ ಅಂತ ಅಂದ್ಬಿಟ್ಟು ಹೋದರೆ ಅವರು ನಮ್ಮ ಶಾಪ್ 3rd ಫ್ಲೋರಲ್ಲಿದೆ, ಒಂದ್ಸರಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಹಾಗೆಯೇ ನನಗೇನು ಅಂದರೆ ಫಸ್ಟು ಪ್ರೈಸ್ ಕೇಳೋಣ, ಎಷ್ಟಿರುತ್ತೆ ಏನು ಫಸ್ಟ್ ಪ್ರೈಸ್ ಕೇಳಿ ಅದಾದಮೇಲೆ ಬೈ ಮಾಡೋಣ ಅಂತ. ಬಟ್ ಅಲ್ಲಿ ನೋಡಿದ್ರೆ ಹ್ಯಾಂಡ್ ವರ್ಕ್ ಆಗಿರೋದು, ಮಿಷಿನ್ ವರ್ಕ್ ಆಗಿರೋದು, ಆಮೇಲೆ ಸ್ಟ್ರೆಚಬಲ್ ಬ್ಲೌಸಸ್ ಎಲ್ಲ ತುಂಬ ರೀಸನಬಲ್ ರೇಟಲ್ಲೇ ಇತ್ತು. ಬಟ್ ವಿಡಿಯೋ ಮಾಡ್ಕೊಳ್ಳೋ ಹಾಗಿರಲಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲಿ ನೀವು ಕೂಡ ಹೋಗಿ ನೋಡಿಕೊಂಡು ತೊಗೊಳಂಗಿರೋ ತೊಗೋಬೋದು. ಸೊ ಹೀಗೆ ಅದು ಶಾಪ್ನ ನೋಡಿಕೊಂಡು ಕೆಳಗಡೆ ಬರ್ತಾ ಇದ್ವಿ ಸ್ಟೆಪ್ಸ್ ಯೂಸ್ ಮಾಡಿಕೊಂಡು. ಸೊ ಅಲ್ಲಿ ಮಾರುತಿ ಅಟೈರ್ ಅಂತ ಅಂದ್ಬಿಟ್ಟು ಒಂದು ಸ್ಯಾರಿ ಶಾಪ್ ಇತ್ತು. ತುಂಬ ಕಡಿಮೆ ಪ್ರೈಸಲ್ಲೇ ಸ್ಯಾರೀಸ್ ಎಲ್ಲ ಹಾಕಿದ್ರು, ಲೈಕ್ 600, 700, 800 ಈ ರೀತಿಯಾಗೆಲ್ಲ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ವೈಸ್ ಎಲ್ಲನೂ. ಸೊ ನೀವೇನಾದರೂ ನೋಡ್ತೀರಾ ಅಂದರೆ ಅದನ್ನು ಕೂಡ ವಿಸಿಟ್ ಮಾಡಿ. ನಾವು ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ನೋಡಿದ್ವಿ, ತುಂಬಾ ಇಷ್ಟ ಆಯಿತು. ಇನ್ನು ನೈಟ್ ಟೈಮ್ ನಿಜವಾಗ್ಲೂ ನಾವು ಇಷ್ಟೊತ್ತು ಇದ್ದು ಯಾವತ್ತೂ ಚಿಕ್ಕಪೇಟೆಯಿಂದ ಹೋಗೇ ಇರಲಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು, ಒಂಥರ ಫುಲ್ ಕಲರ್ಫುಲ್ ಆಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಚಿಕ್ಕಪೇಟೆ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮಗೂ ಕೂಡ ಟೈಮ್ ಆಗೋಗ್ಬಿಟ್ಟಿತ್ತು. ದೇವರಿಗೆ ಅಂತ ಅಂದ್ಬಿಟ್ಟು ಒಂದು ಬಾಕ್ಸ್ ಬೇಕಾಗಿತ್ತು ನಮಗೆ. ಸೊ ಅದನ್ನು ಬೈ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಅದನ್ನು ನೋಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಉಷಾಕಂಗೆ ಬೆಲ್ಸ್ ಬೇಕಾಗಿತ್ತಂತೆ ಡೆಕೋರೇಷನ್ ಪರ್ಪಸಿಗೆ ಅಂತ. ಸೊ ಹಾಗಾಗಿ ಅದೊಂದು ಶಾಪ್ನ ನೋಡಿಕೊಂಡು ಬಂದ್ವಿ. ಸೊ ಲಾಸ್ಟ್ ಟೈಮ್ ಬಂದಾಗ ನಮ್ಮ ಚಿಕ್ಕಮ್ಮನ ಜೊತೆ ಈ ಒಂದು ಶಾಪಿಗೆ ಬಂದಿದ್ವಿ. ಶಾಪ್ ನೇಮ್ನ ನೋಡ್ಕೊಳ್ಳಿಲ್ಲ ಫ್ರೆಂಡ್ಸ್, ಬಟ್ ನಿಜವಾಗ್ಲೂ ಸಖತ್ತಾಗಿತ್ತು ಕಲೆಕ್ಷನ್ಸ್ ಎಲ್ಲನೂ. ಇನ್ನು ರಂಗೋಲಿ ಡಿಸೈನ್ಸ್ ಎಲ್ಲ ನೋಡ್ತೀರಾ ಅಂತ ಅಂದರೆ ಇವನ್ ಅದು ಕೂಡ ಇತ್ತು. ನಾನೇನಂದರೆ ಆನ್ಲೈನಲ್ಲಿ ಆಲ್ರೆಡಿ ಪರ್ಚೇಸ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ನಾನು ಇಲ್ಲೇನೂ ಪರ್ಚೇಸ್ ಮಾಡಲಿಲ್ಲ.
ತುಂಬಾ ಚೆನ್ನಾಗಿತ್ತು. ತೋರಣಗಳಾಗಿರ್ಬೋದು, ಆಮೇಲೆ ಇವಾಗ ಎಸ್ಪೆಷಲಿ ಹಬ್ಬಕ್ಕೆ ಅಂತ ಏನೆಲ್ಲ ಕಲೆಕ್ಷನ್ಸ್ ತರಿಸ್ಬೇಕು ಆಲ್ಮೋಸ್ಟ್ ಎಲ್ಲನೂ ಕೂಡ ಇತ್ತು ಅಂತ ಹೇಳ್ಬೋದು. ಸೊ ಅಲ್ಲಿ ಉಷಾಕ ಒಂದಷ್ಟು ಬೆಲ್ಸ್ ಎಲ್ಲ ತೊಗೊಳ್ತಾಯಿದ್ರು. ಆಮೇಲೆ ನಾನು ಅಲ್ಲೇನೂ ಪರ್ಚೇಸ್ ಮಾಡಲಿಲ್ಲ. ಇನ್ನು ಹೀಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಮಳೆ ಬರದೇ ಇದ್ದರೆ ಸಾಕಪ್ಪ ಅಂತ ಅಂದ್ಕೊಂಡು. ಬಟ್ ನಮ್ಮ ಪುಣ್ಯಕ್ಕೆ ಹೋಗೋವಾಗ ಮಳೆ ಏನೂ ಇರಲಿಲ್ಲ. ಆರಾಮಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ ಇವಾಗ. ಹಾಗೆಯೇ ನಮಗೇನದು ಒಂದು ಬಾಕ್ಸ್ ಬೇಕಾಗಿತ್ತು, ಅಲ್ಲಿ ಒಂದು ದೊಡ್ಡ ತಲೆನೋವಾಗಿದ್ದೇನು ಅಂದರೆ ಎಲ್ಲ ಕಡೆನೂ ಗೂಗಲ್ ಪೇ ಮಾಡಿದ್ದೀವಿ, ಎಲ್ಲ ಕಡೆನೂ ಕರೆಕ್ಟಾಗಿ ಗೂಗಲ್ ಪೇ ವರ್ಕ್ ಆಯಿತು. ಅಮೌಂಟ್ ನಾವು ಪೇ ಮಾಡಿದಾಗ ಏನು ಟ್ರಾನ್ಸ್ಫರ್ ಆಗಬೇಕು ಅದು ಕೂಡ ಕರೆಕ್ಟಾಗಿ ಟ್ರಾನ್ಸ್ಫರ್ ಆಯಿತು. ಬಟ್ ಅಲ್ಲಿ ಬಾಕ್ಸ್ ತೊಗೊಳೋದಕ್ಕೆ ಏನು ಹೋದ್ವಿ, ಅಲ್ಲಿ ಅವರು ಗೂಗಲ್ ಪೇ ಅವ್ರದ್ದು ಟ್ರಾನ್ಸ್ಫರೇ ಆಗಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಿರಿಕ್ ಮಾಡಿದ್ರು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅವ್ರಿಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಬಿಟ್ಟು ಆಮೇಲೆ ಅದೇನು ಗೂಗಲ್ ಪೇ ಮಾಡಿದ್ವಿ ಆ ನಂಬರ್ನ ಕೊಟ್ಬಿಟ್ಟು ಬಂದ್ವಿ. If in case ಬಂದಿಲ್ಲ ಅಂದರೆ ಕಾಲ್ ಮಾಡಿ ನಾನು ಪೇ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅಲ್ಲೇ ಒಂದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿಂದ ನಾವು ಡೈರೆಕ್ಟ್ ಮೆಟ್ರೋ ತೊಗೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಆಗಲೇ 8:30 ಆಗೋಗ್ಬಿಟ್ಟಿತ್ತು. ನಿಜ ಸಕ್ಕತ್ತಂದರೆ ಸಖತ್ ಸುಸ್ತಾಗೋಗ್ಬಿಟ್ಟಿತ್ತು. ಇನ್ನು ಉಷಾ ಅಕ್ಕ ಶಿವಮಾಮಂಗೆ ಕಾಲ್ ಮಾಡಿದರು. ಶಿವಮಾಮ ಕೂಡ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ಹೊರಗಡೆ. ನಾನು ಮತ್ತು ಉಷಾ ಅಕ್ಕ ಹೀಗೆ ಮಾತಾಡ್ಕೊಂಡು ಬರ್ತಾಯಿದ್ವಿ. ಲೈಕ್ ಈ ಸಲ ಶಾಪಿಂಗ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಏನೆಲ್ಲ ಅಂದ್ಕೊಂಡಿದ್ವೋ ಎಲ್ಲ ಬೆಸ್ಟ್ ಪ್ರೈಸಲ್ಲೇ ಸಿಕ್ತು ಅಂತ. ಹಾಗೆಯೇ ಸ್ಯಾರಿ ಕೂಡ ಅಷ್ಟೇ, ನಾನೇನು ಪರ್ಚೇಸ್ ಮಾಡಿದ್ದೀನಿ ಅದು ಕೂಡ ಅಷ್ಟೇ ವರ್ತ್ ಬೈಯಿಂಗ್ ಅಂತಲೇ ಅನ್ನಿಸ್ತು ನನಗೆ. ಬೇರೆ ಶಾಪ್ಗಳಲ್ಲೆಲ್ಲ ಹೋಗಿದ್ದಿದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇರ್ತಿತ್ತು. ಬಟ್ ಈ ಒಂದು ಶಾಪಲ್ಲಿ ನಿಜ ಕಡಿಮೆಗೇ ಸಿಕ್ತು, ಚೆನ್ನಾಗಿರೋ ಕ್ವಾಲಿಟಿನೇ ಸಿಕ್ತು ಅಂತ ಅನ್ನಿಸ್ತು.
ಇವಾಗ ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ, ಜಾಲಹಳ್ಳಿ ಮೆಟ್ರೋ ಸ್ಟೇಷನಲ್ಲಿ. ಈಗ ಶಿವು ಮಾಮ ಬಂದಿದ್ದಾರೆ ಉಷಾಕನ ಕರ್ಕೊಂಡು ಹೋಗೋದಕ್ಕೆ. ನಾನು ನನ್ನ ಗಾಡಿನ ತೊಗೊಂಡು ನಾನು ಮನೆಗೆ ಹೋಗ್ತೀನಿ. ಸೊ ಮನೆಗೆ ಹೋದ್ಮೇಲೆ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈಗಂತೂ ತುಂಬ ಸುಸ್ತಾಗಿದೆ, ಮನೆಗೆ ಹೋಗಿ ಫ್ರೆಶಪ್ ಆಗಿ ಮಲ್ಕೊಂಡ್ರೆ ಸಾಕು. ಒಂಥರ ಚೆನ್ನಾಗಿತ್ತು ಇವತ್ತು ಶಾಪಿಂಗ್ ಎಲ್ಲ ಮಾಡಿದ್ದು. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ.
ಸೊ ನಮ್ಮ ಶಿವಮಾಮ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ಹೊರಗಡೆ ಉಷಾಕನ್ ಕರ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ನಾನಂತೂ ಗಾಡಿ ತೊಗೊಂಡು ಬಂದಿದ್ದೆ, ಪಾರ್ಕಿಂಗಲ್ಲಿ ಇದೆ, ಅಲ್ಲಿ ಹೋಗಿ ನಾನು ಗಾಡಿ ತೊಗೊಂಡು ನಾನು ಮನೆಗೆ ಹೊರಡಬೇಕು. ಇನ್ನು ಉಷಾಕ ಶಿವಮಾಮನೂ ಕೂಡ ಆ ಕಡೆ ಹೊರಟರು. ನಿಜವಾಗ್ಲೂ ಹೇಳಬೇಕಂತಂದರೆ ಫಾರ್ the first time ನಾವಿಷ್ಟು ಲೇಟಾಗಿ ಚಿಕ್ಕಪೇಟೆಗೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬರ್ತಾ ಇರೋದು. ಹೋಗಿದ್ದೇ ಲೇಟು, ಬಂದಿದ್ದು ಕೂಡ ಲೇಟೇ ಆಯಿತು. ಬಟ್ ಹೋಗಿದ್ದ ಟೈಮಿಗೆ ನಮಗೆ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋದಕ್ಕೆ ಸಿಕ್ತು ಅದೆಲ್ಲ ವರ್ತ್ ಬೈಯಿಂಗ್ ಅಂತಲೇ ಅನ್ನಿಸ್ತು. ಇಬ್ರಿಗೂ ಕೂಡ ತುಂಬಾ ಖುಷಿ ಆಯಿತು. ಸೊ ನಾನು ಏನೆಲ್ಲ ಬೈ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಉಷಾಕ ಶಿವಮಾಮನ್ನ ಮಾತಾಡಿಸ್ಕೊಂಡು ಅವರು ಕೂಡ ಆಮೇಲೆ ಹೊರಟ್ರಲ್ಲ, ನಾನು ಕೂಡ ಇನ್ನೊಂದು ಮನೆಗೆ ಹೊರಟೆ. ಉಷಾಕ ಶಿವಮಾಮ ನಾನು ಮನೆಗೆ ರೀಚ್ ಆದಮೇಲೆ ಒಂದ್ಸಲ ಕಾಲ್ ಮಾಡು, ಮನೆಗೆ ರೀಚ್ ಆಗಿದ್ದೀನಾ ಏನೋ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರು. ನನಗೇನಿಲ್ಲ, ಇಲ್ಲಿಂದ ನನಗೆ ಬೇಗನೆ ಹೊರಟೋಗ್ಬಿಡ್ತೀನಿ ಮನೆಗೆ, ಏನು ತುಂಬ ಲೇಟ್ ಆಗೋದಿಲ್ಲ. ಸೊ ಇಲ್ಲಿ ಗಾಡಿ ಪಾರ್ಕಿಂಗ್ ಏನು ಮಾಡಿದೆ, ಸೊ ಅದಕ್ಕೆ ಬಂದುಬಿಟ್ಟು 30 ರುಪೀಸ್ ಆಯಿತು. ಫಾರ್ the first time ನಾನು ಗಾಡಿನ ಪಾರ್ಕ್ ಮಾಡಿಬಿಟ್ಟು ಹೊರಗಡೆ ಹೋಗಿದ್ದು ಅಂತಂದರೆ, ಅದರಲ್ಲೂ ಮೆಟ್ರೋನಲ್ಲಿ. ನನ್ನ ತಮ್ಮ ಬಂದು ಮೆಟ್ರೋ ಹತ್ರ ಬಿಟ್ಕೊಡ್ತಾ ಇದ್ದ, ಇಲ್ಲಾಂದರೆ ಜೀವನ್ ಇರ್ತಿದ್ರು, ಯಾರಾದರೂ ಒಬ್ಬರು ಬಿಟ್ಕೊಡ್ತಾಯಿದ್ರು. ಫಾರ್ the first time ನಾನೇ ಗಾಡಿನಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿ ಅದಾದಮೇಲೆ ನಾನು ಮೆಟ್ರೋನಿಂದ ಹೋಗಿದ್ದು. ಇನ್ನು ಮನೆಗೆ ಬಂದಮೇಲೆ ನಾನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಜೀವನ್ಗೆ ತೋರಿಸ್ಬೇಕು ಅನ್ನೋದೊಂಥರ
ಕಾತುರ ಅಂತ ಹೇಳ್ಬೋದು. ಸೊ ಏನು ತೊಗೊಂಡು ಬಂದಿದ್ದೀನಿ ಅಂತ ಜೀವನ್ಗೆ ತೋರಿಸ್ತಾ ಇದ್ದೆ. ಸೊ ಫಸ್ಟು ನಾನು ತೋರಿಸಿದ್ದೆ ಮುಖವಾಡ ದೇವರಿಗೆ ತಂದಿರೋ ಅಂಥದ್ದು. ಎಷ್ಟು ಚೆನ್ನಾಗಿತ್ತು, ಎಷ್ಟು ಲಕ್ಷಣವಾಗಿತ್ತು ಅಂತಂದರೆ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅದನ್ನು ಯಾವಾಗ ನಾನು ಜೀವನ್ಗೆ ತೋರಿಸ್ತೀನಿ ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. ಸೊ ಫಸ್ಟಿಗೆ ಅದನ್ನು ತೋರಿಸ್ದೆ, ಜೀವನ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆಯೇ ಇನ್ನು ನೆಕ್ಸ್ಟ್ ಬಂದು ನಾನೇನು ಜಡೆ ಬಿಲೆ ತೊಗೊಂಡಿದ್ದೆ, ನನ್ನ ತಂಗಿಗೆ ಅಂತ ಬಳೆಗಳನ್ನ ತೊಗೊಂಡಿದ್ದೆ, ಅದನ್ನೆಲ್ಲನೂ ಕೂಡ ತೋರಿಸ್ದೆ. ಸೊ ಒಂದಷ್ಟು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅದನ್ನೆಲ್ಲನೂ ಕೂಡ ನನ್ನ ಗಂಡನ ಹತ್ರ ಶೇರ್ ಮಾಡಿಕೊಂಡೆ. ಅವರು ಕೂಡ ಓಕೆ ಚೆನ್ನಾಗಿದೆ, ಬಟ್ ಇಷ್ಟು ಲೇಟಾಗಿ ಬಂದಿದ್ಯಾ ಅಂತ ಅಂದ್ಬಿಟ್ಟು ಬೈತಾಯಿದ್ರು. ಆಮೇಲೆ ನಾವು ಹೇಳಿದ್ವಿ ಮಳೆ ಇತ್ತು, ಮಳೆ ಇದ್ದಿದ್ದ ಕಾರಣ ಲೇಟ್ ಆಯಿತು, ಇಲ್ಲ ಅಂದಿದ್ರೆ ಬೇಗನೆ ಬಂದ್ಬಿಡ್ತಾ ಇದ್ವಿ ಅಂತ. ನಿಜವಾಗ್ಲೂ ಇದು ಫಸ್ಟ್ ಟೈಮ್ ಫ್ರೆಂಡ್ಸ್ ಹೋಗಿದ್ದಕ್ಕೆ ಏನೋ ಒಂದು ಚೆನ್ನಾಗಿ ವರ್ತ್ ಆಗಿರೋದನ್ನು ತೊಗೊಂಡು ಬಂದಿದ್ದೀವಿ ಅಂತ ಅನಿಸಿದ್ದು. ಅಂದರೆ ತುಂಬ ಕಡಿಮೆ ಪ್ರೈಸಲ್ಲೇ ಚೆನ್ನಾಗಿರೋ ಕ್ವಾಲಿಟಿ ತೊಗೊಂಡು ಬಂದಿದ್ದೀವಿ ಅಂತ ಅನಿಸಿದ್ದು. ಬೇರೆ ಟೈಮೆಲ್ಲನೂ ಕೂಡ ತಂದಿದ್ದೀವಿ, ಇಲ್ಲ ಅಂತ ಅಲ್ಲ, ಬಟ್ ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿರೋದ್ರಲ್ಲಿ. ಬಟ್ ಈ ಸಲ ಅಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೂ ಕೂಡ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು, ತುಂಬ ಖುಷಿ ಕೊಡ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮನೆಗೆ ಬರೋ ಅಷ್ಟೊತ್ತಿಗೆ ಜೀವನ್ ಪಾಪ ನನಗೋಸ್ಕರ ಎಗ್ ರೈಸ್ ಮಾಡಿದರು. ನಾನು ಅಲ್ಲಿಂದ ಬಂದು ನಾನು ಮತ್ತೆ ಅಡುಗೆ ಮಾಡೋಕ್ಕಾಗತ್ತೋ ಆಗಲ್ವೋ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಹಾಗೆಯೇ ಕಬಾಬ್ ಕೂಡ ಮಾಡಿದರು, ಬಟ್ ಕಬಾಬ್ ನಾನು ತಿನ್ನಲ್ಲ, ಅದನ್ನು ಜೀವನ ತಿನ್ನಬೇಕು. ಯಾಕಂದರೆ ನನಗಿವಾಗ ಏನು ಚಿಕನ್ ಅಥವಾ ಮಟನ್, ಫಿಶ್ ಇದು ಯಾವ ಸ್ಮೆಲ್ಲು ಇಷ್ಟ ಆಗ್ತಿಲ್ಲ. ಮನೆಗೆ ಬಂದಿದ್ದ ತಕ್ಷಣವೇ ನಾನು ಹೇಳಿದೆ ಚಿಕನ್ ತೊಗೊಂಬಂದಿದ್ದೀರಾ ಅಂತ. ಏನಾಗಲ್ಲ ಬಾ ತಿನ್ನು ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಬಟ್ ನಾನು ಚಿಕನ್ ಏನು ಅಷ್ಟಾಗಿ ಇಷ್ಟಪಟ್ಟೇನು ತಿನ್ನಲ್ಲ. ಬಟ್ ಏನಂದರೆ ಜೀವನೇ ಅದನ್ನು ತಿನ್ಕೊತಾರೆ. ಖುಷಿಯಾಗಿ ಇಷ್ಟೆಲ್ಲ ಮಾಡಿದಾರಲ್ಲ, ನಂಗೆ ಅದು ತುಂಬಾ ಖುಷಿಯಾಗಿದ್ದು ಅಂತ ಅಂದರೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.